Welcome back to Ayush and Akanksha YouTube channel. ಕಳೆದ ಮೂರು ವರ್ಷದಿಂದ ನಾನು ಈ ಮಲ್ಲಿಗೆ ಕೃಷಿಯನ್ನು ಹವ್ಯಾಸವಾಗಿ ಮಾಡ್ತಾ ಇದ್ದೇನೆ. ನಾನು ಹವ್ಯಾಸವಾಗಿ ಈ ಕೃಷಿಯನ್ನು ಮಾಡ್ತಾ ಇರುವುದರಿಂದ ಕೆಲವೊಂದು ದಿನ ನನಗೆ ಗಿಡದಿಂದ ಹೂವನ್ನು ತೆಗೆಯಲು ಸಾಧ್ಯ ಆಗುವುದಿಲ್ಲ. ಅಂದರೆ ಕೆಲವೊಂದು ದಿನ ಫಂಕ್ಷನ್ಗೆ ಹೋಗಲಿಕ್ಕೆ ಇರ್ತದೆ, ಹಾಗೆ ಟ್ರಿಪ್ಗೆಲ್ಲ ಹೋಗಲಿಕ್ಕೆ ಇರ್ತದೆ. ಈ ಸಂದರ್ಭದಲ್ಲಿ ಗಿಡದಲ್ಲೇ ಹೂವು ಅರಳಿರ್ತದೆ. ಗಿಡದಲ್ಲೇ ಹೂ ಅರಳಿದಾಗ ನನ್ನ ತೋಟ ಯಾವ ರೀತಿ ಕಾಣಿಸ್ತದೆ ಅಂತ ಇಂದಿನ ಈ ವಿಡಿಯೋದಲ್ಲಿ ನೀವು ನೋಡಬಹುದು.
ನೀವೆಲ್ಲರೂ ಕೂಡ ನನ್ನ ಮಲ್ಲಿಗೆ ತೋಟವನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿರ್ತೀರಾ. ಚಿಕ್ಕ ಗಿಡದಿಂದ ಹಿಡಿದು ಈಗಿನ ತನಕ ಎಲ್ಲ ವಿಡಿಯೋಗಳನ್ನು ನಾನು ಅದರಲ್ಲಿ ಶೇರ್ ಮಾಡಿಕೊಂಡಿದ್ದೇನೆ. ಹಾಗೆಯೇ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿಯಲ್ಲಿ ನೋಡ್ಕೊಳ್ಬೇಕು, ಅದಕ್ಕೆ ಯಾವ ರೀತಿಯ ಆರೈಕೆ ಬೇಕು, ಯಾವ ರೀತಿಯ ಗೊಬ್ಬರವನ್ನು ಹಾಕಬೇಕು, ಎಲ್ಲ ವಿಷಯಗಳನ್ನು ಕೂಡ ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿರ್ತೀರಾ. ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ ತುಂಬ ಜನರು ಮಲ್ಲಿಗೆ ಕೃಷಿಯನ್ನು ಮಾಡಲು ಮುಂದಾಗಿದ್ದಾರೆ. ಹಾಗೆ ತುಂಬ ಜನರಿಗೆ ಆಸೆಯೂ ಕೂಡ ಇದೆ. ನೀವು ನನ್ನ ಮಲ್ಲಿಗೆ ತೋಟವನ್ನು ನೋಡಿ, ಅದರಲ್ಲಿ ಆಗುವಂತಹ ಹೂವುಗಳನ್ನು ನೋಡಿ ಈ ಮಲ್ಲಿಗೆ ಕೃಷಿ ಮಾಡುವುದು ತುಂಬ ಸುಲಭ ಅಂತ ಅಂದ್ಕೊಳ್ತಾ ಇರಬಹುದು. ಆದರೆ ಈ ಮಲ್ಲಿಗೆ ಕೃಷಿ ಅನ್ನುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಯಾಕಂದರೆ ನಮ್ಮ ಹೆಚ್ಚಿನ ಸಮಯವನ್ನು ಈ ಮಲ್ಲಿಗೆ ಕೃಷಿಯೊಂದಿಗೆ ನಾವು ಕಳೆಯಬೇಕಾಗ್ತದೆ. ನಾವು ಬೆಳಗ್ಗೆ ಬೇಗನೆ ಎದ್ದು ಇದರಿಂದ ಮೊಗ್ಗನ್ನು ತೆಗೆದು ನಂತರ ಕಟ್ಟಿ ಮಾರುಕಟ್ಟೆಗೆ ನೀಡುವಾಗ ನಮ್ಮ ದಿನದ ಅರ್ಧ ದಿನ ಈ ಮಲ್ಲಿಗೆ ಕೃಷಿಯಲ್ಲೇ ಹೋಗ್ತದೆ. ಅಂದರೆ ನಮ್ಮ ಬೆಳಗ್ಗಿನ ಸಮಯವನ್ನು ನಾವು ಈ ಕೃಷಿಗಾಗಿ ನೀಡಬೇಕಾಗ್ತದೆ. ಅದರ ನಡುವೆ ನಮಗೆ ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ, ಯಾವುದಾದ್ರೂ ಫಂಕ್ಷನ್ಗೆ ಅಟೆಂಡ್ ಮಾಡಲಿಕ್ಕೆ ಇದ್ದರೆ ನಮಗೆ ಗಿಡದಿಂದ ಹೂವನ್ನು ತೆಗೆದು ಕಟ್ಟಲು ತುಂಬಾ ಕಷ್ಟ ಆಗ್ತದೆ. ಕೆಲವೊಂದು ಫ್ಯಾಮಿಲಿ ಫಂಕ್ಷನ್ಗಳನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ಆಗುವುದಿಲ್ಲ, ಅಲ್ಲಿಗೆ ನಾವು ಅಟೆಂಡ್ ಮಾಡಲೇಬೇಕಾಗ್ತದೆ. ಹಾಗೆ ಕೆಲವೊಮ್ಮೆ ಮಕ್ಕಳು ಟ್ರಿಪ್ಪಿಗೆ ಹೋಗೋಣ ಅಂತ ರಜಾ ಸಮಯದಲ್ಲಿ ಕೇಳಿದಾಗ ಅಲ್ಲಿಗೂ ಕೂಡ ನಾವು ಮಕ್ಕಳನ್ನು ಕರೆದುಕೊಂಡು ಹೋಗಲೇಬೇಕಾಗ್ತದೆ. ಆ ಎಲ್ಲ ಸಮಯದಲ್ಲಿ ನಮಗೆ ಮಲ್ಲಿಗೆ ಕೃಷಿ ಅಂತ ನಾವು ಇದರ ಬಳಿಯೇ ಕುಳಿತುಕೊಳ್ಳಲಿಕ್ಕೆ ಆಗುವುದಿಲ್ಲ. ಆ ಸಮಯದಲ್ಲಿ ನನ್ನ ಗಿಡದಲ್ಲಿ ನೋಡಿ ಈ ರೀತಿಯಾಗಿ ಹೂವು ಗಿಡದಲ್ಲೇ ಅರಳಿ ಇರ್ತದೆ. ಅಂದರೆ ನಾನು ಸಂಜೆ ಮನೆಗೆ ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ. ಆಗ ನಾನು ತೆಗೆದಂತಹ ಒಂದು ವಿಡಿಯೋ ಅಂತ ಹೇಳ್ಬಹುದು. ಸಂಜೆಯ ಸಮಯ ನೋಡಿ ಎಷ್ಟು ಚೆನ್ನಾಗಿ ಹೂವು ಅರಳುವಂತಹ ಒಂದು ಸಮಯ ಅಂತ ಹೇಳ್ಬಹುದು. ಆ ಸಮಯದಲ್ಲಿ ನಾವು ತೋಟದ ಹತ್ತಿರ ಹೋದಾಗ ನಮ್ಮ ಮನಸ್ಸಿಗೆ ತುಂಬಾನೇ ಖುಷಿ ಆಗ್ತದೆ. ಯಾಕಂದ್ರೆ ಅಷ್ಟೊಂದು ಪರಿಮಳದ ಒಂದು ವಾತಾವರಣ ಇರ್ತದೆ. ನಿಮಗೆಲ್ಲರಿಗೂ ತಿಳಿದೇ ಇರ್ತದೆ ಈ ಶಂಕರಪುರ ಮಲ್ಲಿಗೆ ಅನ್ನೋದು ಎಷ್ಟು ಪರಿಮಳದ ಒಂದು ಹೂವು ಅಂತ. ಹಾಗೆ ನಾವು ಬೆಳಗ್ಗಿನ ಜಾವ ಈ ಗಿಡದ ಹತ್ತಿರ ಹೋದಾಗ ಅಷ್ಟೊಂದು ಪರಿಮಳ ಬರುವುದಿಲ್ಲ. ಯಾಕಂದ್ರೆ ಆವಾಗ ಹೆಚ್ಚಾಗಿ ಮೊಗ್ಗುಗಳು ಇರ್ತದೆ, ಇಲ್ಲ ಅರಳಿದಂತಹ ಅಂದ್ರೆ ತುಂಬಾ ಅರಳಿದಂತಹ ಹೂವು ಇರ್ತದೆ, ಅದಕ್ಕೆ ಅಷ್ಟೊಂದು ಪರಿಮಳ ಬರುವುದಿಲ್ಲ. ಆದರೆ ಸಂಜೆಯ ವೇಳೆಗೆ ಹೂವು ಅರಳುವಂತಹ ಸಮಯದಲ್ಲೇ ನಾವು ನಮ್ಮ ತೋಟದ ಬಳಿ ಹೋಗಬೇಕು, ಅದರ ಖುಷಿಯೇ ಬೇರೆ ಅಂತ ಹೇಳ್ತೇನೆ. ಹಾಗೆ ಇದರ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಜನರಿಗೆ ಆಗಿರಬಹುದು. ನೋಡಿ ಎಷ್ಟು ಚಂದ ಕಾಣಿಸ್ತದೆ ಅಂತ. ಇದು ಈಗ ತಾನೇ ಅರಳಿದಂತಹ ಹೂವು ಅಂತ ಹೇಳ್ಬಹುದು. ನೋಡಿ ಹೀಗೆ ಇರ್ತದೆ. ಇದನ್ನೆಲ್ಲ ನನಗೆ ತೆಗಿಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಾನು ಇಲ್ಲಿಗೆ ಬರುವಾಗ ಕತ್ತಲಾಯಿತು. ಹಾಗೆ ನೆಕ್ಸ್ಟ್ ಡೇ ನೋಡಿ, ಅಂದರೆ ಇದು ಬೆಳಗ್ಗಿನ ಜಾವ ಹೂವು ಎಷ್ಟು ಅರಳಿದೆ ಅಂತ. ಗಿಡದ ತುಂಬ ಹೂವು ಇರ್ತದೆ, ಅಂದರೆ ಕೆಲವೊಂದು ಹೂವು ಬಿದ್ದಿರ್ತದೆ, ಹಾಗೆ ಉಳಿದಂತಹ ಹೂವು ಗಿಡದಲ್ಲೇ ಇರ್ತದೆ.
ನಾನು ಎಲ್ಲಿಗಾದ್ರೂ ಫಂಕ್ಷನ್ಗೆ ಹೋಗ್ಲಿಕ್ಕಿದ್ರೆ ಒಂದು ಎರಡು ಚೆಂಡಿನಷ್ಟು ಹೂವನ್ನ ಕಟ್ಟಿ ಹೋಗ್ತೇನೆ. ಉಳಿದಂತಹ ಹೂವು ಗಿಡದಲ್ಲೇ ಇರ್ತದೆ. ಹಾಗೆ ಈ ಗಿಡದಲ್ಲಿ ನೋಡಿ ಚಿಗುರುಗಳು ಬರ್ತಾ ಇದೆ, ಇದರಲ್ಲಿ ಹೂವು ಇಲ್ಲ. ಯಾವ ಗಿಡದಲ್ಲಿ ಹೂವು ಇಲ್ಲ ಆ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತಾ ಇದೆ. ಈ ಗಿಡದಲ್ಲಿ ನೋಡಿ ತುಂಬಾನೇ ಹೂವು ಇದೆ. ಇಲ್ಲಿ ಸಾಧಾರಣ ಒಂದು ಚೆಂಡು ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹೂವು ಗಿಡದಲ್ಲೇ ಉಳಿದಿದೆ. ಸ್ವಲ್ಪ ಹೂವನ್ನು ನಾನು ಕಟ್ಟಿ ನಾನು ಮುಡಿದುಕೊಂಡು ಹೋಗಿದ್ದೇನೆ. ಈ ರೀತಿಯಾಗಿ ನನಗೆ ಎಲ್ಲಿಗಾದ್ರೂ ಫಂಕ್ಷನ್ಗೆ ಹೋಗುವಾಗ ಹೂವು ಕಟ್ಟುವುದು ಸ್ವಲ್ಪ ಕಷ್ಟದ ಕೆಲಸ ಅಂತ ಹೇಳ್ಬಹುದು. ಇದು ತುಂಬಾ ಜನರಿಗೆ ಎಕ್ಸ್ಪೀರಿಯನ್ಸ್ ಆಗಿರಬಹುದು. ಅಂದ್ರೆ ಮಲ್ಲಿಗೆ ತೋಟವನ್ನ ಮಾಡಿದ ನಂತರ ನಮ್ಗೆ ಎಲ್ಲಿಗೂ ಹೋಗ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ರೀತಿಯಾಗಿ ನಾವು ಸೆಟ್ಟಿಂಗ್ ಅನ್ನ ಮಾಡ್ಕೊಳ್ಬಹುದು. ಅಂದರೆ ಸ್ವಲ್ಪ ಹೂವು ಗಿಡದಲ್ಲಿ ಉಳಿದಿರ್ತದೆ, ಅದನ್ನ ನಾವು ಮುಂದಿನ ದಿನ ತೆಗಿಬಹುದು, ಇಲ್ಲ ಅದಿದ್ರೆ ಅದು ಸಂಜೆಯ ವೇಳೆಗೆ ಬಿದ್ದು ಹೋಗ್ತದೆ. ಆದ್ರೆ ಹುಳಗಳಿಗಾಗಿ ಏನಾದ್ರೂ ಒಂದು ಸ್ಪ್ರೇಯನ್ನ ಹಾಕ್ಬೇಕಾಗ್ತದೆ. ಈಗ ನನ್ನ ಗಿಡದಲ್ಲಿ ಸ್ವಲ್ಪ ಹುಳಗಳ ಪ್ರಾಬ್ಲಮ್ ಬರ್ತಾ ಇದೆ. ಹಾಗಾಗಿ ನಾನು ಇನ್ನು ಸ್ವಲ್ಪ ದಿನದಲ್ಲಿ, ಅಂದ್ರೆ ಈಗ ಮಳೆ ಬರ್ತಾ ಇದೆ, ರೆಡ್ ಅಲರ್ಟ್ ಅಂತ ಹೇಳಿದ್ದಾರೆ, ಹಾಗಾಗಿ ಎರಡು ಮೂರು ದಿನದಲ್ಲಿ ನೋಡ್ತೇನೆ. ಸ್ವಲ್ಪ ಬಿಸಿಲು ಬಂದಾಗ ನಾನು ಕೀಟನಾಶಕವನ್ನ ಹಾಕ್ತೇನೆ. ನಾನು ಒಂದು ಮೂರರಿಂದ ನಾಲ್ಕು ತಿಂಗಳು ಆಗಿರಬಹುದು ಕೀಟನಾಶಕವನ್ನ ಹಾಕಿಲ್ಲ. ನೋಡಿ, ಈ ಗಿಡದಲ್ಲಿ ಹೂವೆಲ್ಲ ನಾನು ತೆಗೆದಿದ್ದೇನೆ. ಅಂದರೆ ನಾನು ಬೆಳಗ್ಗೆ ಬೇಗನೆ ಬಂದು ಇದರಲ್ಲಿನ ಅರಳಿದಂತಹ ಹೂವನ್ನು ತೆಗೆದಿದ್ದೇನೆ. ನನಗೆ ಅದನ್ನು ತೆಗೆದ ನಂತರ ಫ್ಲ್ಯಾಶ್ ಆಯಿತು, ಇದರ ಒಂದು ವಿಡಿಯೋವನ್ನು ಮಾಡಬೇಕು ಅಂತ. ನಂತರ ಉಳಿದ ಗಿಡದ ಒಂದು ವಿಡಿಯೋಗಳನ್ನು ಮಾಡಿದ್ದೇನೆ. ಇದರಲ್ಲಿ ಈಗ ಅರಳಿದಂತಹ ಹೂವು ಇಲ್ಲ. ಕೆಲವೊಮ್ಮೆ ನಾನು ತುಂಬ ಮೊಗ್ಗನ್ನು ತೆಗೆದಿಡ್ತೇನೆ, ನಂತರ ಅದನ್ನು ಕಟ್ಟಲು ಸಮಯ ಸಿಗುವುದಿಲ್ಲ. ಆಗ ನಾನು ನನ್ನ ಫ್ರೆಂಡ್ಸಿಗೆಲ್ಲ ಆ ಮೊಗ್ಗನ್ನು ಕೊಡ್ತೇನೆ, ಅವರು ಕಟ್ಟಿ ಅವರೇ ಉಪಯೋಗಿಸಿಕೊಳ್ತಾರೆ. ಆ ರೀತಿ ಕೂಡ ನಾನು ತುಂಬ ಸಲ ಮಾಡಿದುಂಟು. ಹೀಗೆ ನನಗೆ ಗಿಡದಲ್ಲಿ ಆದಂತಹ ಎಲ್ಲ ಮೊಗ್ಗನ್ನು ತೆಗೆದು ಕಟ್ಟಲಿಕ್ಕೆ ಆಗುವುದಿಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು ನನ್ನ ಈ ಮಲ್ಲಿಗೆ ಗಿಡ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ಅರಳಿದಂಥ ಹೂ ಇದ್ದಾಗ ಗಿಡದ ಒಂದು ಸೌಂದರ್ಯವೇ ಬೇರೆ ಅಂತ ಹೇಳ್ಬಹುದು. ಹೀಗೆ ಗಿಡದಲ್ಲಿ ಅರಳಿದಂತಹ ಹೂ ಇದ್ದಾಗ ಆ ದಿನದ ಮೊಗ್ಗನ್ನು ತೆಗೆಯುವುದು ತುಂಬಾನೇ ಕಷ್ಟ ಅಂತ ಹೇಳ್ಬಹುದು. ಗಿಡದ ತುಂಬಾ ಹೂವೇ ಕಾಣಿಸ್ತದೆ, ಅದರ ನಡುವೆ ಇರುವ ಮೊಗ್ಗುಗಳು ಕಾಣಿಸುವುದೇ ಇಲ್ಲ. ಈ ರೀತಿಯಾದಾಗ ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಅದೇ ದಿನದ ಮೊಗ್ಗನ್ನ ಅದೇ ದಿನ ತೆಗೆದರೆ ಒಳ್ಳೆಯದು. ಆದ್ರೆ ಕೆಲವೊಮ್ಮೆ ಸಾಧ್ಯ ಆಗುವುದಿಲ್ಲ, ಏನು ಮಾಡ್ಲಿಕ್ಕೆ ಇಲ್ಲ, ನೆಕ್ಸ್ಟ್ ಡೇ ಅದನ್ನ ತೆಗಿಬೇಕಾಗ್ತದೆ. ನೋಡಿ, ಟಬ್ನಲ್ಲಿ ನಟ್ಟಂತಹ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಆದ್ರೆ ನಾನು ಇದೇ ಸಮಯಕ್ಕೆ ನೆಲದಲ್ಲಿ ನಟ್ಟಂತಹ ಗಿಡಗಳಿವೆ, ಅದನ್ನು ಕೂಡ ತೋರಿಸ್ತೇನೆ ನೋಡಿ. ಟಬ್ನಲ್ಲಿ ನಟ್ಟಂತಹ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ನೀವು ನೋಡಿರಬಹುದು. ಈಗ ನೋಡಿ, ನೆಲದಲ್ಲಿ ನಟ್ಟಂತಹ ಗಿಡ ನೋಡಿ ಅಷ್ಟೊಂದು ಚೆನ್ನಾಗಿ ಬೆಳೆದಿಲ್ಲ. ಹಾಗೆ ಹೂವು ಕೂಡ ತುಂಬಾನೇ ಕಡಿಮೆ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರಬಹುದು ಆ ಗಿಡದಲ್ಲಿ ಎಷ್ಟೊಂದು ಹೂವು ಇತ್ತು ಅಂತ. ಆದ್ರೆ ಇದ್ರಲ್ಲಿ ನೋಡಿ, ಇದಕ್ಕೆ ಕಾರಣ ಮಣ್ಣು ಅಂತ ಹೇಳ್ಬಹುದು. ಈ ಮಣ್ಣಿನಲ್ಲಿ ಅಷ್ಟು ಬೇಗ ಚೆನ್ನಾಗಿ ಗಿಡಗಳು ಮೇಲೆ ಬರುವುದಿಲ್ಲ. ಹಾಗಾಗಿ ನಾನು ಟಬ್ಗಳಲ್ಲಿ ನಟ್ಟಿದ್ದೇನೆ. ಅನೇಕ ಜನರು ನೆಲದಲ್ಲಿಯೇ ಈ ಮಲ್ಲಿಗೆ ಕೃಷಿಯನ್ನ ಮಾಡಿ ಒಳ್ಳೆಯ ಒಂದು ಇಳುವರಿಯನ್ನ ಪಡೆಯುತ್ತಿದ್ದಾರೆ. ಆದರೆ ನಮ್ಮ ನೆಲದಲ್ಲಿ ಅದು ಅಷ್ಟೊಂದು ಚೆನ್ನಾಗಿ ಬೆಳೀತಾ ಇಲ್ಲ.
ಹಾಗಂತ ನೀವು ನೆಲದಲ್ಲಿ ನಟ್ಟಾಗ ನೀವು ನಟ್ಟಿರುವ ಗಿಡವೂ ಕೂಡ ಇದೇ ರೀತಿ ಆಗಬೇಕು ಅಂತ ಏನೂ ಇಲ್ಲ. ಒಳ್ಳೆಯ ಮಣ್ಣು ಇದ್ದರೆ, ಹಾಗೆ ಒಳ್ಳೆಯ ರೀತಿಯಲ್ಲಿ ಬಿಸಿಲು ಬಿದ್ದು ಮರಗಿಡಗಳು ಯಾವುದೇ ಹತ್ತಿರದಲ್ಲಿ ಇಲ್ಲದಿದ್ದರೆ ನೆಲದಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಇಳುವರಿಯನ್ನು ಪಡೆಯಬಹುದು. ಹಾಗೆಯೇ ಇಲ್ಲಿ ಸಂಜೆಯ ವೇಳೆಗೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ ನೋಡಿ. ಬೆಳಗ್ಗೆ ಅರಳಿದಂತಹ ಹೂವನ್ನು ನನಗೆ ಹೆಚ್ಚಿನ ಹೂವನ್ನು ತೆಗಿಲಿಕ್ಕೆ ಆಗಲಿಲ್ಲ. ಈಗ ಸಂಜೆಯ ವೇಳೆಗೆ ನೋಡಿ ಎಷ್ಟು ಹೂವು ಬಿದ್ದಿದೆ ಅಂತ. ಅಂದರೆ ಅದಾಗಿಯೇ ಅದು ಬಿದ್ದು ಹೋಗ್ತದೆ ನೋಡಿ, ಈ ರೀತಿಯಾಗಿ ಬಿದ್ದು ಹೋಗ್ತದೆ. ನಾವು ಅರಳಿದಂತಹ ಹೂವನ್ನು ಗಿಡದಿಂದ ತೆಗೆಯಲೇಬೇಕು ಅಂತ ಏನೂ ಇಲ್ಲ. ಸಂಜೆಯ ವೇಳೆಗೆ ಈ ರೀತಿಯಾಗಿ ಉದುರಿ ಹೋಗ್ತದೆ. ಆದರೆ ಗಿಡದ ಬುಡದಲ್ಲಿ ಬಿದ್ದಿರುವಂತಹ ಹೂವನ್ನು ನಾವು ಕ್ಲೀನ್ ಮಾಡಬೇಕಾಗ್ತದೆ. ಅದು ಅಲ್ಲೇ ಇದ್ದರೆ ಅಲ್ಲೇ ಕೊಳೆತು ಸ್ವಲ್ಪ ಹುಳಗಳ ಸಮಸ್ಯೆ ಬರ್ತದೆ. ಹಾಗಾಗಿ ನಾವು ಅದನ್ನೆಲ್ಲ ಕ್ಲೀನ್ ಮಾಡಬೇಕಾಗ್ತದೆ. ಹಾಗೆ ಇಲ್ಲಿಯೂ ಕೂಡ ನೋಡಿ ತುಂಬ ಹೂವೆಲ್ಲ ಬಿದ್ದಿದೆ. ಇಲ್ಲಿ ನಿಮಗೆ ಈಗ ಗೊತ್ತಾಗಬಹುದು ಎಷ್ಟು ಹೂವು ಇತ್ತು ಅಂತ. ಇಷ್ಟನ್ನು ನಾನು ಕಟ್ಟಿದ್ರೆ ಸಾಧಾರಣ ಒಂದು ಚೆಂಡು ಅಥವಾ ಒಂದೂವರೆ ಚೆಂಡು ಆಗ್ತಾ ಇತ್ತು. ನಾನು ಸ್ಟಾರ್ಟಿಂಗಲ್ಲಿ ಮನೆ ಎದುರು ಇರುವಂತಹ ಗಿಡದ ಮೊಗ್ಗನ್ನು ತೆಗಿತೇನೆ. ಕೊನೆಯಲ್ಲಿ ನಾನು ಈ ಸೈಡ್ಗೆ ಬರ್ತೇನೆ. ನನಗೆ ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಈ ಸೈಡಿನ ಗಿಡದ ಮೊಗ್ಗುಗಳು ಹಾಗೇ ಉಳಿತದೆ. ಸಂಜೆಯ ವೇಳೆಗೆ ಮೊಗ್ಗುಗಳು ಅರಳಿ ಹೂವು ಆಗ್ತದೆ. ಹಾಗೆ ಮಾರನೇ ದಿನ ಸಂಜೆ ಅರಳಿದಂತಹ ಹೂವುಗಳು ಉದುರಿ ಹೋಗ್ತದೆ. ಇದು ಒಂದು ಈ ಹೂವಿನ ಒಂದು ಲಕ್ಷಣ ಅಂತ ಹೇಳ್ಬಹುದು. ಅಂದರೆ ಹೂವು ಅರಳಿ ಒಂದು ದಿನಗಳ ಕಾಲ ಅದು ಗಿಡದಲ್ಲೇ ಇರ್ತದೆ, ನಂತರ ಅದು ಉದುರಿ ಹೋಗ್ತದೆ. ಆದರೆ ಇದರ ಒಂದು ಪರಿಮಳವೇ ನಮಗೆ ಖುಷಿ ನೀಡುವಂತಹ ಒಂದು ವಿಷಯ ಅಂತ ಹೇಳ್ಬಹುದು. ಹೀಗೆ ನನಗೆ ವರ್ಷದ ಪ್ರತಿದಿನವೂ ಕೂಡ ಗಿಡದಿಂದ ಮೊಗ್ಗನ್ನು ತೆಗೆಯಲು ಸಾಧ್ಯ ಆಗುವುದಿಲ್ಲ. ಹೀಗೆ ನಾನು ಗಿಡದಲ್ಲೇ ಮೊಗ್ಗನ್ನು ಇಟ್ಟಾಗ ಅದು ಅರಳಿದಾಗ ಯಾವ ರೀತಿ ಕಾಣಿಸ್ತದೆ ಅಂತ ನಾನು ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ.
ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.